ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡ ವ್ಯಾಕರಣದ ಮುಂದುವರಿದ ಭಾಗವಾಗಿ ಅಕ್ಷರಗಣ ಅಥವಾ ವೃತ್ತ ಜಾತಿಯ ಛಂದಸ್ಸಿನಲ್ಲಿ ಉತ್ಪಲ ಮಾಲಾ ವೃತ್ತದ ಬಗ್ಗೆ ನೋಡೋಣ. ಉತ್ಪಲ ಮಾಲಾ ವೃತ್ತಕ್ಕೆ ಹೋಗೋದಕ್ಕಿಂತ ಮುಂಚೆ ನನ್ನ ಚಾನಲ್ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ತರಗತಿಯನ್ನ ಪ್ರಾರಂಭಿಸೋಣ. ಉತ್ಪಲ ಮಾಲಾ ವೃತ್ತ ಇದು ವೃತ್ತ ಜಾತಿಯ ಛಂದಸ್ಸಲ್ಲಿ ಬರುತ್ತದೆ. ಈ ವೃತ್ತ ಜಾತಿಯ ಛಂದಸ್ಸಲ್ಲಿ ಉತ್ಪಲ ಮಾಲಾ ವೃತ್ತ ನಾಲ್ಕು ಪಾದಗಳಿರುವಂತ ಒಂದು ಪದ್ಯ ಆಗಿದೆ. ಪ್ರತಿ ಒಂದು ಸಾಲು ಅಥವಾ ಪಾದ ಇಪ್ಪತ್ತು ಅಕ್ಷರಗಳನ್ನ ಹೊಂದಿರುತ್ತೆ. ಈ ಇಪ್ಪತ್ತು ಅಕ್ಷರಗಳು ಯಾವ ರೀತಿಯಾಗಿ ಅಕ್ಷರಗಣ ಗುಂಪಾಗುತ್ತೆ, ಅಕ್ಷರ ಗಣ ಆಗುತ್ತೆ ಅಂದ್ರೆ ಬ ರ ನ ಬ ಭ ರ, ಒಂದು ಲಘು ಒಂದು ಗುರು, ಈ ರೀತಿಯಾಗಿ ಅಕ್ಷರಗಳ ಗಣ ಇತ್ತು ಅಂದ್ರೆ ಅಂದ್ರೆ ಬ ರ ನ ಬ ಬ ರ ಲ ಗು ಏನಾದ್ರೂ ಇತ್ತು ಅಂದ್ರೆ ಅದು ನಾವು ಯೋಚನೆ ಮಾಡೋದೇ ಬೇಡ, ಅದು ಉತ್ಪಲ ಮಾಲ ವೃತ್ತ. ಅಂದ್ರೆ ಬ ರ ನ ಬ ಬ ರ ಲ ಗು. ಈಗ ನಾವು ಅಕ್ಷರಗಳ ಗಣವನ್ನ ಮಾಡ್ತಾ ಹೋಗೋಣ. ಇಲ್ಲಿ ಚ ಅನ್ನುವಂತ ಒಂದು ವ್ಯಂಜನ ಇದೆ, ಅದಕ್ಕೆ ದೀರ್ಘ ಸ್ವರ ಆ ಸೇರಿರೋದ್ರಿಂದ ಅದು ಗುರು ಆಗ್ತದೆ. ಗ ಇದೆ, ಇಲ್ಲಿ ಗ ಅನ್ನುವಂಥದ್ರಲ್ಲಿ ಹ್ರಸ್ವ ಸ್ವರ ಇರೋದ್ರಿಂದ ಲಘು ಆಗ್ತದೆ. ದ ಅನ್ನುವಂಥದ್ರಲ್ಲೂ ಕೂಡ ಹ್ರಸ್ವ ಸ್ವರ ಇರೋದ್ರಿಂದ ಲಘು ಆಗ್ತದೆ. ಅಂದ್ರೆ ನಮಗೆ ಗೊತ್ತು, ಗುರು ಲಘು ಮೊದಲಲ್ಲಿ ಬರಲು ಬಗಣ ಯಗಣ ಅಂತ ನಮ್ಗೆ ಆಲ್ರೆಡಿ ಗೊತ್ತು. ಆದ್ರ ಆದ್ರಿಂದ ಇದು ಗುರು ಮೊದಲಲ್ಲಿ ಬಂದಿರೋದ್ರಿಂದ ಇದು ಬಗಣ ಆಗ್ತದೆ. ಇನ್ನ ಬೋ ಬೋ ಅಂತ ಇದೆ. ಬೋ ಅಂದಾಗ ಇಲ್ಲಿ ಏನು ದೀರ್ಘ ಸ್ವರ ಇರೋದ್ರಿಂದ ಏನಾಗ್ತದೆ, ಗುರು ಆಗ್ತದೆ. ಇಲ್ಲಿ ಗ ಅನ್ನುವಂಥದ್ದು ಇದೆ, ಇದು ಲಘು ಆಗ್ತದೆ. ಇಲ್ಲಿ ಒತ್ತಕ್ಷರ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ, ಗುರು ಆಗ್ತದೆ. ಸೊ ಇದು ಗುರು ಆಗ್ತದೆ. ಇಲ್ಲಿ ನಾವು ಗುಂಪು ಮಾಡಿದಾಗ ಇಲ್ಲಿ ಲಘು ಏನಾಗಿದೆ, ನಡು ಬಂದಿದೆ. ಅಂದ್ರೆ ಇಲ್ಲಿ ಗುರು ಲಘು ನಡುವಿರೆ ಜಗಣ ರಗಣ ಅಂತ ನಮಗೆ ಗೊತ್ತು. ಇಲ್ಲಿ ಲಘು ನಡುವಿರೋದ್ರಿಂದ ಇದು ಏನಾಗ್ತದೆ, ರಗಣ ಆಗ್ತದೆ. ನೆಕ್ಸ್ಟ್ ನೋಡೋಣ. ಇಲ್ಲಿ ಒತ್ತಕ್ಷರ ಈ ಕಡೆಗೆ ಹೋಗಿರೋದ್ರಿಂದ ಇದು ಕ ಬರೀ ಏನಾಗಿದೆ, ಲಘು ಅಂದ್ರೆ ಹ್ರಸ್ವ ಸ್ವರ ಇದೆ, ಅದು ಲಘು ಆಗ್ತದೆ. ರಾದಲ್ಲೂ ಕೂಡ ಹ್ರಸ್ವ ಸ್ವರ ಇರೋದ್ರಿಂದ ಲಘು ಆಗ್ತದೆ. ದಾ ಕೂಡ ಏನಾಗ್ತದೆ, ಲಘು ಆಗ್ತದೆ. ನಮಗ್ ಗೊತ್ತು, ಗುರು ಲಘು ಮೂರಿರೆ ಮಗಣ ನಗಣ. ಇಲ್ಲಿ ಲಘು ಮೂರಿರೋದ್ರಿಂದ ಇದೇನಾಗ್ತದೆ, ನಗಣ ಆಗ್ತದೆ.
ಇನ್ನ ಇಲ್ಲಿ ನೋಡೋಣ, ಗೇ ಗೇ ಅಂದಾಗ ಅದು ದೀರ್ಘ ಸ್ವರ ಇರೋದ್ರಿಂದ ಅದು ಏನಾಗುತ್ತೆ? ಗುರು ಆಗ್ತದೆ. ಯಾ ಅನ್ನುವಂಥದ್ದು ಲಘು ಆಗ್ತದೆ. ಇಲ್ಲಿ ದಾ ಅನ್ನುವಂಥದ್ದು ಕೂಡ ಲಘು ಆಗ್ತದೆ. ಇಲ್ಲಿ ಗುರು ಲಘು ಮೊದಲಲ್ಲಿ ಬರಲು ಅಂದಾಗ ಅದು ಬಗಣ ಆಗೋದ್ರಿಂದ ಗುರು ಮೊದಲಲ್ಲಿ ಬಂದಿದೆ, ಸೊ ಬಗಣ ಆಗ್ತದೆ. ಇನ್ನ ಇಲ್ಲಿ ನೋಡೋಣ, ಟಿ ಗೊಟ್ಟಿಯ ಅಂತಿದೆ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು ಆಗ್ತದೆ. ಟಿ ಅನ್ನುವಂಥದ್ದು ಕೂಡ ಲಘು ಆಗ್ತದೆ. ಇಲ್ಲಿ ಯಾ ಅನ್ನುವಂಥದ್ದು ಕೂಡ ಏನಾಗ್ತದೆ? ಲಘು ಆಗ್ತದೆ. ಅಂದ್ರೆ ಇಲ್ಲಿ ನಮಗೆ ಗೊತ್ತಾಗ್ತದೆ ಗುರು ಲಘು ಮೊದ ಮೊದಲಲ್ಲಿ ಬರಲು ಬಗಣ ಯಗಣ ಅಂತ. ಸೊ ಇಲ್ಲೂ ಕೂಡ ಗುರು ಬಂದಿರೋದ್ರಿಂದ ಬಗಣ ಆಗ್ತದೆ. ಇಲ್ಲಿ ಕೂಡ ಗಣ ಮಾಡೋಣ. ಇನ್ನ ಲಂಪಿನಿಮ್ ಅಂತ ಇದೆ. ಇಲ್ಲಿ ಲಮ್ ಅನ್ನುವಂಥದ್ದು ಅಂದ್ರೆ ಅನುಸ್ವಾರ ಮತ್ತು ವಿಸರ್ಗಗಳಿಂದ ಕೂಡಿದ ಅಕ್ಷರ ಗುರುವಾಗ್ತದೆ. ಪಿ ಅನ್ನುವಂಥದ್ರಲ್ಲಿ ಹಿ ಇರೋದ್ರಿಂದ, ರಸ್ವಸ್ವರ ಇರೋದ್ರಿಂದ ಅದು ಲಘು ಆಗ್ತದೆ. ನಿಮ್ ಅನ್ನುವಂಥದ್ದು ಕೂಡ ಅಲ್ಲಿ ಅನುಸ್ವಾರ ಇರೋದ್ರಿಂದ ಅದು ಕೂಡ ಗುರು ಆಗ್ತದೆ. ಇಲ್ಲಿ ಗೊತ್ತು, ಗುರು ಲಘು ನಡುವಿರೆ ರಗಣ ಜಗಣ ರಗಣ ಅಂತ ನಮಗೆ ಗೊತ್ತು. ಸೊ ಇಲ್ಲಿ ಗುರು ನಡುವಿರೋದ್ರಿಂದ ಇದು ಕೂಡ ಏನಾಗ್ತದೆ? ರಗಣ ಆಗ್ತದೆ. ಇಲ್ಲಿ ಪು ಗ, ಪು ಗ ಅಂದಾಗ ಇಲ್ಲಿ ಪು ಅನ್ನುವಂಥದ್ದು ರ ರಸ್ವ ಸ್ವರ ಆಗಿರೋದ್ರಿಂದ ಲಘು ಆಗ್ತದೆ. ಸೊ ಇದು ಲ. ಇಲ್ಲಿ ಗ ಅಂತ ಇದೆ, ಹಾಗಾದ್ರೆ ಲಘು ಆಗ್ಬೇಕಲ್ಲ, ಯಾಕೆ ಗುರು ಆಗುತ್ತೆ ಅಂದ್ರೆ ಇಲ್ಲಿ ಮುಂದಿನ ಸಾಲಿನಲ್ಲಿ ಪುಗಳ್ಗಾಗರ ಅಂತ ಇದೆ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು ಆಗ್ತದೆ. ಸೊ ಅದಕ್ಕೋಸ್ಕರ ಇಲ್ಲಿ ಈ ಮುಂದಿನ ಸಾಲುಗಳಲ್ಲಿನ ಮೂರು ಅಕ್ಷರನ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಇದೇನಾಗ್ತದೆ? ಗುರು ಆಗ್ತದೆ. ಇಲ್ಲಿ ನೋಡಿ, ಉತ್ಪಲ ಮಾಲಾ ವೃತ್ತ ಒಂದು ಯಾವ ಗಣಗಳ ಬರುತ್ತೆ ಅಂದ್ರೆ ಅಕ್ಷರಗಣ ಬಗಣ, ರಗಣ, ನಗಣ, ಭಗಣ, ಭಗಣ, ರಗಣ, ಒಂದು ಲಘು ಒಂದು ಗುರು ಬರುತ್ತದೆ. ಈ ರೀತಿಯಾಗಿ ಬರ ನಬ ಬಬರ ಲಘು ಮತ್ತೆ ಗುರು ಬಂತು ಅಂದ್ರೆ ನಾವು ಯಾವುದೇ ಅನುಮಾನ ಪಡೋದು ಬೇಡ, ಅದು ಉತ್ಪಲ ಮಾಲಾ ವೃತ್ತ ಅಂತೇಳಿ ಕರಿತೇವೆ. Therefore ಇದು ಬರ ಬರ ನಬ ಬಬರ ಲಘು ಗುರು ಬಂತು ಅಂದ್ರೆ ಇದು ಏನಾಗುತ್ತೆ? ಉತ್ಪಲ ಮಾಲಾ ವೃತ್ತ ಆಗ್ತದೆ.
ಈ ಒಂದು ಇದನ್ನ ನೆನಪಿಟ್ಕೊಂಡ್ರೆ ಸಾಕು. ಬರ ನ ಬ ಬರ ಲಘು ಅಂತ ಬಂದಿದ್ರೆ ಅದು ಉತ್ಪಲ ಮಾಲಾ ವೃತ್ತ ಆಗ್ತದೆ. ಈ ರೀತಿಯಾಗಿ ಉತ್ಪಲ ಮಾಲಾ ವೃತ್ತದಲ್ಲಿ ಅಕ್ಷರಗಣ ಈ ರೀತಿಯಾಗಿ ಗುಂಪಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. ಮತ್ತೊಂದು ಕನ್ನಡ ವ್ಯಾಕರಣದ ವಿಷಯದೊಂದಿಗೆ ಮುಂದಿನ ತರಗತಿಯಲ್ಲಿ ಬರ್ತೇನೆ. ಅಲ್ಲಿವರೆಗೂ ನನ್ನ ಚಾನಲ್ ಅನ್ನು ತಪ್ಪದೆ ವೀಕ್ಷಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದ.